ನಮಸ್ಕಾರ ಸ್ನೇಹಿತರೆ, ಲಂಕಾ ವಿರುದ್ಧದ ನಾಚಿಕೆಗೇಡಿನ ಸರಣಿ ಸೋಲಿನ ಬಳಿಕ ಕೋಪಗೊಂಡಿತು BCCI. ಬಳಿಕ ನಡೆಸಿತು ಏಮರ್ಜೆನ್ಸಿ ಮೀಟಿಂಗ್, ನಂತರ ತೆಗೆದುಕೊಂಡಿತು 5 ದೊಡ್ಡ ನಿರ್ಧಾರಗಳನ್ನ. ಬಿಗ್ ಬಾಸ್ಗಳ ಡಿಸಿಷನ್ಗೆ ದಂಗಾಯಿತು ಇಡೀ Team india. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆದ 3 ಪಂದ್ಯಗಳ ಏಕದಿನ ಸರಣಿಯನ್ನ ಟೀಮ್ ಇಂಡಿಯಾವು 2-0 ಅಂತರದಿಂದ ಹೀನಾಯವಾಗಿ ಕಳೆದುಕೊಂಡಿತು ಸ್ನೇಹಿತರೆ. ಕೊಲಂಬೋದಲ್ಲಿ ನಡೆದ ಮೊದಲ ಏಕದಿನ ಪಂದ್ಯವು ಟೈ ಆಯಿತು. ಅದಾದ ಬಳಿಕ ನಡೆದ ಎರಡನೇ ಪಂದ್ಯದಲ್ಲಿ Team India ಕಮ್ ಬ್ಯಾಕ್ ಮಾಡುತ್ತದೆ ಎಂದು ಅಂದುಕೊಂಡಿದ್ದರು. ಆದರೆ ಟೀಮ್ ಇಂಡಿಯಾವು ಅಭಿಮಾನಿಗಳಿಗೆ ಭಾರಿ ನಿರಾಸೆಯನ್ನ ಮಾಡುವ ಮೂಲಕ ಎರಡನೇ ಪಂದ್ಯವನ್ನ ಕೂಡ ಸೋತಿತು. ಮತ್ತು ಪ್ರೇಮದಾಸ್ ಅಂಗಳದಲ್ಲಿ ನಡೆದ ಸರಣಿಯ ಮೂರನೇ ಮತ್ತು ಕೊನೆಯ ಪಂದ್ಯದಲ್ಲಿಯೂ ಕೂಡ 110 ರನ್ಗಳ ಹೀನಾಯ ಸೋಲು ದಾಖಲಿಸುವುದರ ಜೊತೆ ಜೊತೆಗೆ ಸರಣಿಯನ್ನ ಕೂಡ ಕಳೆದುಕೊಂಡಿತು ಸ್ನೇಹಿತರೆ. ಇದರೊಂದಿಗೆ ಲಂಕಾ ವಿರುದ್ಧ 27 ವರ್ಷಗಳ ಬಳಿಕ ಸರಣಿ ಸೋತ ಕಳಪೆ ದಾಖಲೆಯನ್ನ ಕೂಡ Team india ನಿರ್ಮಿಸಿತ್ತು. ಇದನ್ನ ನೋಡಿ ಬಹಳ ಕೆಟ್ಟದಾಗಿ ಕೋಪಗೊಂಡಿರುವ BCCI ಏಮರ್ಜೆನ್ಸಿ ಮೀಟಿಂಗ್ ಅನ್ನ ಮಾಡುವ ಮೂಲಕ ಈ 5 ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಹೌದು ಸ್ನೇಹಿತರೆ, BCCI ತೆಗೆದುಕೊಂಡಿರುವ ಮೊದಲನೇ ನಿರ್ಧಾರ ಬಂದು ಯಾವ ಆಟಗಾರರು ಸದ್ಯಕ್ಕೆ ಕೇವಲ 2 ಫಾರ್ಮೆಟ್ಗಳನ್ನ ಆಡುತ್ತಿದ್ದಾರೋ ಅವರು ಟೆಸ್ಟ್ ಪಂದ್ಯವನ್ನ ಟೆಸ್ಟ್ ಪಂದ್ಯದ ರೀತಿ ಮತ್ತು ODI ಪಂದ್ಯವನ್ನ ODI ಪಂದ್ಯದ ಹಾಗೆ ಆಡಿ. ಜವಾಬ್ದಾರಿ ಇಲ್ಲದೆ ತಮ್ಮ ವಿಕೆಟ್ಗಳನ್ನ ಕಳೆದುಕೊಳ್ಳುವ ಬದಲು ಟೀಮ್ ಇಂಡಿಯಾಗಾಗಿ ಪಂದ್ಯವನ್ನ ಫಿನಿಶ್ ಮಾಡಿ ಗೆಲ್ಲಿಸಲು ಪ್ರಯತ್ನಿಸಬೇಕು. ಇಲ್ಲದಿದ್ದರೆ ಅವರನ್ನ ಉಳಿದೆರಡು ಫಾರ್ಮೆಟ್ಗಳಿಂದಲೂ ಕೂಡ ಹೊರಹಾಕಲಾಗುತ್ತದೆ ಎಂದು BCCI ತಿಳಿಸಿದೆ ಸ್ನೇಹಿತರೆ. ಹಾಗೂ ಎರಡನೇ ನಿರ್ಧಾರವನ್ನ ತೆಗೆದುಕೊಂಡಿರುವ BCCIನ ಬಿಗ್ ಬಾಸ್ಗಳು ಟೀಮ್ ಇಂಡಿಯಾದಲ್ಲಿ ಇರುವ ಹಲವು ಆಲ್ರೌಂಡರ್ಗಳು ಹೆಚ್ಚು ಬೌಲಿಂಗ್ನ ಮೇಲೆ ಗಮನ ಹರಿಸಬೇಕು. ಕೇವಲ ನೀವು ಬ್ಯಾಟಿಂಗ್ ಮಾಡುತ್ತಿದ್ದರೆ ನಿಮಗೆ ತಂಡದಲ್ಲಿ ಅವಕಾಶವಿರುವುದಿಲ್ಲ. ಬದಲಾಗಿ ನೀವು ODI ಪಂದ್ಯಗಳಲ್ಲಿ ಕನಿಷ್ಠ 5 ಓವರ್ಗಳ ಬೌಲಿಂಗ್ ಮತ್ತು T20 ಪಂದ್ಯಗಳಲ್ಲಿ ಕನಿಷ್ಠ 3 ಓವರ್ಗಳ ಬೌಲಿಂಗ್ ಮಾಡಬೇಕು ಎಂದು BCCIನ ಬಿಗ್ ಬಾಸ್ಗಳು ಷರತ್ತು ವಿಧಿಸಿದ್ದಾರೆ. ಮತ್ತು ಮೂರನೇ ನಿರ್ಧಾರವನ್ನು ತೆಗೆದುಕೊಂಡಿರುವ BCCI Rishabh Pant ರವರಿಗೆ ವಾರ್ನಿಂಗ್ ನೀಡುವ ಮೂಲಕ ಮುಂದಿನ ಬರುವ ನಿಮ್ಮ ಪಂದ್ಯಗಳು ನಿಮಗೆ do or die ಪಂದ್ಯಗಳಾಗಿರುತ್ತವೆ, ಹೀಗಾಗಿ ನಿಮ್ಮನ್ನ ನೀವು ಸಾಬೀತುಪಡಿಸಿಕೊಳ್ಳಲು ನಿಮಗೆ ಕೊನೆಯ ಚಾನ್ಸ್ ನೀಡುತ್ತೇವೆ ಎಂದು ಹೇಳುವ ಮೂಲಕ ಪಂತ್ಗೆ ಖಡಕ್ ವಾರ್ನಿಂಗ್ ಬಿಗ್ ಬಾಸ್ ನೀಡಿದ್ದಾರೆ. ಹಾಗೂ ಕೊನೆಯದಾಗಿ ಮತ್ತೊಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿರುವ BCCI Gautam Gambhir ರವರಿಗೆ ನೀವು ತಂಡವನ್ನ ನಡೆಸುವ ಶೈಲಿಯನ್ನ ಬದಲಾಯಿಸಿಕೊಳ್ಳಬೇಕು ಮತ್ತು ಟೀಮ್ ಇಂಡಿಯಾವನ್ನ ಗೆಲ್ಲಿಸುವ ಮೂಲಕ ಆದಷ್ಟು ಉತ್ತಮವಾದ ರಿಸಲ್ಟ್ಗಳನ್ನು ನೀಡಬೇಕು, ಇಲ್ಲವಾಗಿದ್ದಲ್ಲಿ ಇದಕ್ಕೆ BCCI involve ಆಗಿ ತಂಡವನ್ನ ಮುನ್ನಡೆಸುತ್ತದೆ ಎಂದು BCCI ತಿಳಿಸಿದೆ ಸ್ನೇಹಿತರೆ. ಬಂಧುಗಳೇ, ನಿಮಗೇನನಿಸುತ್ತದೆ? BCCI ತೆಗೆದುಕೊಂಡಿರುವ ಈ 5 ನಿರ್ಧಾರಗಳು ಸರಿಯೋ ಅಥವಾ ತಪ್ಪೋ ಎನ್ನುವುದನ್ನು ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.